ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ, ಏನ್ ಅನ್ಸುತ್ತೆ ಈಗ ನಿಮ್ಗೆ? ನ್ಯಾಯ ಸಿಕ್ಕಿದೆ ಅನ್ಸುತ್ತೆ?
ನ್ಯಾಯ ಸಿಕ್ಕಿದೆ ಸರ್, ತುಂಬ ಖುಷಿ ಆಗ್ತಾ ಇದೆ. ಇವಾಗ ಪೊಲೀಸ್ ಅವರು ತುಂಬ ಸಪೋರ್ಟ್ ಮಾಡಿದ್ರು, ಮೀಡಿಯಾ ಅವರು ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ನ್ಯಾಯ ಸಿಕ್ಕಿದೆ ನನಗೆ. ಇವಾಗ ಅವ್ರನ್ನ ಜೈಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜೈಲ್ಗೆ
ಈಗ ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ?
ಅವ್ರಿಗೆ ಜೈಲಲ್ಲಿ ಶಿಕ್ಷೆ ಕೊಡ್ಬೇಕು ಸರ್. ಅವ್ರಿಗೆ ಏನ್ ಶಿಕ್ಷೆ ಕೊಡ್ತಾರೋ ಕೊಡ್ಬೇಕು, ಅದು ಕಾನೂನು ಪ್ರಕಾರ ಏನಿದೆಯೋ ಅದು ಕೊಡಕ್ಕೆ ಹೇಳಿ ಸರ್.
ಈ ರೀತಿ ಯಾವುದೇ ಹೆಣ್ಮಕ್ಳಿಗೆ ಆಗ್ಬಾರ್ದು.
ಈ ರೀತಿ ಯಾವ್ದು ಹೆಣ್ಮಕ್ಳಿಗೆ ಈ ತರ ನಂತರ ಆಗಿರೋ ತರ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗ್ಬಾರ್ದು ಸರ್ ಈ ತರ.
ಇಲ್ಲ, ಆ ಕ್ಷಣಕ್ಕೆ ನಿಮ್ಮೆಲ್ಲ ಅಟ್ಯಾಕ್ ಮಾಡಿದಾಗ ಏನ್ ಅನಿಸ್ತು ನಿಮಗೆ?
ನನ್ಗೆ ಭಯ ಅನ್ಸುತ್ತೆ ಸರ್, ತುಂಬಾ ಭಯ ಆಯ್ತು. ಮತ್ತೆ ನಾನು ಏನ್ ಮಾಡೋದು ನನ್ಗೆ ಗೊತ್ತಾಗ್ತಾ ಇಲ್ಲ ಆ ಟೈಮಲ್ಲಿ. ನನ್ಗೆ ಮೂಗ್ಗೆ ಹೊಡೆದ್ಬಿಟ್ನಲ್ಲ, ಅದೇ ಮೈಂಡ್ ಒಂಥರ ಆಗ್ಬಿಡ್ತು ನನಗೆ. ಏನ್ ಮಾಡ್ಬೇಕು ಅಂತಾನೂ ನನ್ಗೆ ಅರ್ಥ ಆಗ್ತಾ ಇದ್ದಿಲ್ಲ ಅವಾಗ. ಪಬ್ಲಿಕ್ ಬಂದು ಸಪೋರ್ಟ್ ಮಾಡ್ತು ನನ್ಗೆ ತುಂಬಾ.
ಈಗ FIR ಆದ್ಮೇಲೆ ನಿಮ್ಮ ಮನೆಗೆ ಹೋದ್ರಲ್ಲ, ಅವ ಇವಾಗ್ನವ್ರಿಗೆ ಯಾರಾದ್ರೂ ಬೆದರಿಕೆ ಗಿದ್ರಿಕೆ ಏನಾದ್ರು ಹಾಕಿದ್ರ?
ಏನು ಬೆದರಿಕೆ ಯಾರು ಮಾಡಿಲ್ಲ. ಪೊಲೀಸ್ ಅವ್ರು ಬಂದ್ರು, ಮನೆ ಹತ್ರ ನೈಟ್ ಎಲ್ಲ ಇದ್ರು ಸರ್. ತುಂಬಾ ಸೆಕ್ಯೂರಿಟಿ ಆಗಿದ್ರು, ತುಂಬಾ ಕೇರ್ ಮಾಡಿದ್ರು ಪೊಲೀಸ್ ಅವ್ರು ಕೂಡ, ಮನೆ ಹತ್ರನೇ ಇದ್ರು.
ರಾತ್ರಿ ಎಲ್ಲ ಪೊಲೀಸರು ಹಾಕಿದ್ರು ಮನೆ ಹತ್ರ?
ಹಾ, ರಾತ್ರಿ ಎಲ್ಲ ಪೊಲೀಸ್ ಅವರೇ ಇದ್ರು, ಇಬ್ರು ಪೊಲೀಸ್ ಅವ್ರು ಇದ್ರು ಮನೆ ಹತ್ರನೇ.
ಹ್ಮ್ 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 ಈಗ ನಿಮ್ಗೇನ್ ಆತರ ಭಯ ಏನಿಲ್ಲ?
ಹಾ, ಇನ್ನೇನಿಲ್ಲ, ಭಯ ಏನು ಇದ್ದಿಲ್ಲ ನನಗೆ.
ಪೊಲೀಸ್ ಮೇಲೆ ನಂಬಿಕೆ ಇದೆಯಾ? ನ್ಯಾಯ
ಆ ನಂಬಿಕೆ ಇದೆ, ನ್ಯಾಯ ಕೊಡ್ಸಿದ್ದಾರೆ, ಅವ್ರಿಗೂ ತುಂಬಾ thanks
ಪೊಲೀಸರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.